The U.S. will take over the Gaza Strip.
ಗಾಜಾವನ್ನ ಅಮೆರಿಕ ವಶಪಡಿಸಿಕೊಳ್ಳುತ್ತಾ? ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ದಿಢೀರ್ ಆಘಾತಕಾರಿ ಹೇಳಿಕೆಯ ಹಿಂದಿನ ಮಸಲತ್ತೇನು? ಟ್ರಂಪ್ರ ಈ ಹೊಸ ಬೆದರಿಕೆಗೆ ಯಾವ ರೀತಿಯ ಪ್ರತಿಕ್ರಿಯೆ ಮಧ್ಯಪ್ರಾಚ್ಯ ದೇಶಗಳಿಂದ ಬರಲಿದೆ? ಗಾಜಾವನ್ನ ನಾವು ವಶಪಡಿಸಿಕೊಳ್ತೇವೆ ಅಂತಿದ್ದ ಇಸ್ರೇಲ್ ಈಗ ಏನ್ ಹೇಳುತ್ತೆ? ಇಸ್ರೇಲ್ ಒಂದು ಸಾರ್ವಭೌಮ ದೇಶ ಅಂತ ಹೇಳೋದೇ ತಪ್ಪು, ಅದು ಕೇವಲ ಅಮೆರಿಕದ ವಸಾಹತು ಮಾತ್ರ ಅಂತ ಜನ ಟೀಕೆ ಮಾಡ್ತಿರುವಾಗ್ಲೇ ನಾವು ಗಾಜಾ ಪಟ್ಟಿಯನ್ನ ವಶಪಡಿಸಿಕೊಂಡು ಅಲ್ಲಿ ಹೂಡಿಕೆ ಮಾಡ್ತೇವೆ ಅನ್ನೋ ಆಘಾತಕಾರಿ ಹೇಳಿಕೆಯೊಂದನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿದ್ದಾರೆ. ಹಮಾಸ್ ಮತ್ತು ಇಸ್ರೇಲ್ ನಡುವೆ ಕದನ ವಿರಾಮ ಘೋಷಣೆಯಾಗಿ ಸರಿಯಾಗಿ ಒಂದು ತಿಂಗಳು ಕೂಡ ಕಳೆದಿಲ್ಲವಾದರೂ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಸರ್ವಾಧಿಕಾರಿ ಧೋರಣೆಯ ಮಾತುಗಳನ್ನು ಪ್ರಾರಂಭ ಮಾಡಿದ್ದಾರೆ. ವಿಶ್ವದೆಲ್ಲೆಡೆ ಮಾನವ ಹಕ್ಕಿನ ಕುರಿತಾಗಿ ಮಾತನಾಡುವ ಅಮೆರಿಕ ಮತ್ತೆ ಸ್ವತಂತ್ರ ದೇಶವೊಂದನ್ನು ವಶಪಡಿಸಿಕೊಳ್ಳುವ ಬೆದರಿಕೆ ಹಾಕಿ ಇಡೀ ವಿಶ್ವವೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಪ್ಯಾಲೆಸ್ತೀನ್ ಮತ್ತು ಇಸ್ರೇಲ್ ವಿಚಾರದಲ್ಲಿ ಈವರೆಗೂ ಅಮೆರಿಕ ಅನುಸರಿಸಿಕೊಂಡು ಬಂದಿದ್ದ ನೀತಿಗಳನ್ನ ಗಾಳಿಗೆ ತೂರಿ ಈಗ ಡೊನಾಲ್ಡ್ ಟ್ರಂಪ್ ಮಾತಾಡಿದ್ದಾರೆ. ಇಡೀ ವಿಶ್ವ ಹೇಳ್ತಾ ಬಂದಿರುವ ಇಸ್ರೇಲ್ ಪ್ಯಾಲೆಸ್ತೀನ್ಗಳು ಎರಡು ಸ್ವತಂತ್ರ ದೇಶಗಳು ಅನ್ನೋ ನೀತಿಯನ್ನ ನಾನು ನಂಬೋದಿಲ್ಲ ಅನ್ನೋ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಮಾತನಾಡಿದ್ದಾರೆ. ಗಾಜಾ ಮೇಲಿನ ಇಸ್ರೇಲ್ ಆಕ್ರಮಣಗಳು ಜನವರಿ 19ರಿಂದ ನಿಂತಿದೆ. ಇಸ್ರೇಲ್ ಆಕ್ರಮಣ ಮುಂದುವರಿಸಿದೆ ಅನ್ನೋ ವರದಿಗಳಿದ್ದರೂ ಕದನ ವಿರಾಮ ಈವರೆಗೂ ಅಂತೂ ಒಂದು ಮಟ್ಟಕ್ಕೆ ಯಶಸ್ವಿಯಾಗಿದೆ. ಹೀಗೆ ಕದನ ವಿರಾಮ ಘೋಷಣೆ ಬೆನ್ನಲ್ಲೇ ಗಾಜಾ ಪಟ್ಟಿಯನ್ನ ವಶಕ್ಕೆ ಪಡೆಯುವ ಬಗ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿಕೆ ನೀಡಿರೋದು ಮಧ್ಯಪ್ರಾಚ್ಯ ದೇಶಗಳನ್ನ ಕೆರಳಿಸುವ ಎಲ್ಲ ಸಾಧ್ಯತೆಗಳಿವೆ. ಡೊನಾಲ್ಡ್ ಟ್ರಂಪ್ ದಿಢೀರನೆ ಹೇಳಿದ್ದೇನು? ಇಸ್ರೇಲ್ ಸೇನೆ ಯುದ್ಧ ಘೋಷಣೆ ಮಾಡಿದ ನಂತರ ಕಳೆದ ಒಂದು ವರ್ಷದಲ್ಲಿ ಗಾಜಾ ಪಟ್ಟಿ ಪ್ರದೇಶ ಭಾಗಶಃ ನಾಶವಾಗಿ ಹೋಗಿದೆ. ಹೀಗೆ ಛಿದ್ರವಾಗಿರುವ ಗಾಜಾ ಪಟ್ಟಿಯಲ್ಲಿ ಪುನರ್ವಸತಿ ಕಲ್ಪಿಸಬೇಕು ಅನ್ನೋ ಒತ್ತಾಯ ಕೂಡ ಕೇಳಿಬರ್ತಿದೆ. ಇಷ್ಟೆಲ್ಲ ಒತ್ತಡಗಳ ನಡುವೆ ಇದೀಗ ದಿಢೀರ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಯುದ್ಧದಿಂದ ಹಾನಿಗೊಳಗಾದ ಗಾಜಾ ಪಟ್ಟಿ ಭಾಗವನ್ನ ಬಿಟ್ಟು ಪ್ಯಾಲೆಸ್ತೀನ್ ನಿವಾಸಿಗಳು ಬೇರೆ ಪ್ರದೇಶಕ್ಕೆ ಶಿಫ್ಟ್ ಆಗಬೇಕು, ಆನಂತರ ಅಮೆರಿಕ ಗಾಜಾ ಭಾಗವನ್ನ ಆರ್ಥಿಕವಾಗಿ ಅಭಿವೃದ್ಧಿಪಡಿಸಿ ತನ್ನ ವಶಕ್ಕೆ ಪಡೆಯಲಿದೆ ಅಂತ ಹೇಳಿದ್ದಾರೆ ಟ್ರಂಪ್. ಈ ಹಿಂದೇನೂ ನಿರಾಶ್ರಿತರನ್ನ ಅಕ್ಕಪಕ್ಕದ ಅರಬ್ ರಾಷ್ಟ್ರಗಳು ಸ್ವೀಕರಿಸಬೇಕು ಅನ್ನೋ ಹೇಳಿಕೆಯನ್ನ ಡೊನಾಲ್ಡ್ ಟ್ರಂಪ್ ನೀಡಿದ್ರು ಮತ್ತು ಅದಕ್ಕೆ ತೀವ್ರ ವಿರೋಧವೂ ವ್ಯಕ್ತವಾಗಿತ್ತು. ವಾಷಿಂಗ್ಟನ್ನಲ್ಲಿ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತಾನ್ಯಾಹು ಮತ್ತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪರಸ್ಪರ ಭೇಟಿ ಸಮಯದಲ್ಲಿ ಈ ಹೇಳಿಕೆ ಬಂದಿದೆ. ಈ ಇಬ್ಬರೂ ನಾಯಕರ ಮಧ್ಯೆ ಸುದೀರ್ಘ ಮಾತುಕತೆ ನಡೆದಿದೆ. ಅಂದಹಾಗೆ ಈ ವರ್ಷದ ಜನವರಿ 20ರಂದು ಎರಡನೇ ಬಾರಿ ಅಧ್ಯಕ್ಷರಾಗಿ ಅಧಿಕಾರಕ್ಕೆ ಮರಳಿದ ನಂತರ ಡೊನಾಲ್ಡ್ ಟ್ರಂಪ್ ವಿದೇಶಿ ನಾಯಕರೊಂದಿಗೆ ನಡೆಸುತ್ತಿರುವ ಮೊದಲ ಅಧಿಕೃತ ಸಭೆ ಇದಾಗಿದೆ. ಇಬ್ಬರು ನಾಯಕರ ನಡುವಿನ ಸಭೆಯ ನಂತರ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತಾನ್ಯಾಹು ಮತ್ತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಂಟಿ ಸುದ್ದಿಗೋಷ್ಠಿ ನಡೆಸಿದ್ರು. ಈ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ನೀಡಿದ ಗಾಜಾ ವಶಪಡಿಸಿಕೊಳ್ಳುವ ಹೇಳಿಕೆ ಜಾಗತಿಕವಾಗಿ ಕೋಲಾಹಲ ಸೃಷ್ಟಿಸಿದೆ. ನೆತಾನ್ಯಾಹು ಸಮ್ಮುಖದಲ್ಲಿ ಮಾತನಾಡಿರುವ ಡೊನಾಲ್ಡ್ ಟ್ರಂಪ್, ಗಾಜಾ ಪಟ್ಟಿಯನ್ನ ನಾವು ಸ್ವಾಧೀನಪಡಿಸಿಕೊಂಡು ಇಡೀ ನಗರವನ್ನ ಅಭಿವೃದ್ಧಿ ಮಾಡ್ತೇವೆ, ಗಾಜಾದ ಮಾಲೀಕತ್ವ ನಮ್ಮಲ್ಲೇ ಇರುತ್ತೆ, ಪ್ಯಾಲೆಸ್ತೀನ್ ನಾಗರಿಕರಿಗೆ ಬೇರೆ ದಾರಿನೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಅಮೆರಿಕ ಗಾಜಾ ಪಟ್ಟಿಯ ಮಾಲೀಕತ್ವವನ್ನ ಪಡೆದುಕೊಳ್ಳೋಕೆ ಬಯಸುತ್ತೆ. ಪ್ಯಾಲೆಸ್ತೀನಿಯನ್ ಜನರಿಗೆ ಇತರ ದೇಶಗಳಲ್ಲಿ ನೆಲೆ ಕಲ್ಪಿಸುವ ಮೂಲಕ ಆ ಪ್ರದೇಶವನ್ನ ಮರು ಅಭಿವೃದ್ಧಿ ಪಡಿಸಬೇಕು ಅಂತ ನಾವು ಬಯಸ್ತೀವಿ ಅಂತ ಹೇಳಿರುವ ಡೊನಾಲ್ಡ್ ಟ್ರಂಪ್, ನಾವು ಇಲ್ಲಿ ಕೆಲಸ ಮಾಡ್ತೇವೆ, ನಾವು ಗಾಜಾದ ಮಾಲೀಕತ್ವವನ್ನ ತೆಗೆದುಕೊಂಡು ಎಲ್ಲ ಅಪಾಯಕಾರಿ ಶಸ್ತ್ರಾಸ್ತ್ರಗಳನ್ನ ನಾಶ ಮಾಡುವ ಜವಾಬ್ದಾರಿಯನ್ನ ತೆಗೆದುಕೊಳ್ತೇವೆ. ಇದಲ್ಲದೆ ಈ ಪ್ರದೇಶದಲ್ಲಿ ನಾಶವಾದ ಕಟ್ಟಡಗಳ ಅವಶೇಷಗಳನ್ನ ತೆರವುಗೊಳಿಸಿ ನಂತರ ಆರ್ಥಿಕ ಅಭಿವೃದ್ಧಿಗೆ ಕೆಲಸ ಮಾಡ್ತೀವಿ ಅಂತ ಟ್ರಂಪ್ ಹೇಳಿದ್ದಾರೆ.
The U.S. will take over the Gaza Strip, and we will do a job with it too. We'll own it and be responsible for dismantling all of the dangerous unexploded bombs and other weapons on the site, level the site and get rid of the destroyed buildings, level it out, create an economic development that will supply unlimited numbers of jobs and housing for the people of the area.
ಆದರೆ ಈ ಯೋಜನೆಯಲ್ಲಿ ಕೆಲಸ ಮಾಡುವ ವಿಧಾನ ಅಥವಾ ಅದರ ನಿರ್ವಹಣೆಯ ಬಗ್ಗೆ ಟ್ರಂಪ್ ಯಾವುದೇ ನಿರ್ದಿಷ್ಟ ಮಾಹಿತಿಯನ್ನ ಕೊಟ್ಟಿಲ್ಲ. ಅಮೆರಿಕ ಆ ಪ್ರದೇಶವನ್ನ ಹೇಗಾಳತ್ತೆ ಅಥವಾ ಪ್ಯಾಲೆಸ್ತೀನಿಯನ್ ಜನರ ಪುನರ್ವಸತಿಗಾಗಿ ಯಾವ ಯೋಜನೆಗಳನ್ನ ರೂಪಿಸಲಾಗುತ್ತೆ ಅನ್ನೋದನ್ನ ಟ್ರಂಪ್ ಹೇಳಿಲ್ಲ. ಈ ಪ್ರದೇಶದಲ್ಲಿ ಯಾವುದೇ ಭದ್ರತಾ ಪರಿಸ್ಥಿತಿಯನ್ನ ಬಲಪಡಿಸೋಕೆ ಅಮೆರಿಕಾದ ಸೇನಾ ಪಡೆಗಳನ್ನ ನಿಯೋಜನೆ ಮಾಡಬಹುದಾ ಅಂತ ಕೇಳಿದಾಗ ಉತ್ತರಿಸಿದ ಡೊನಾಲ್ಡ್ ಟ್ರಂಪ್, ನಾವೇನೇನ್ ಬೇಕೋ ಅದನ್ನ ಮಾಡ್ತೇವೆ, ಅಗತ್ಯ ಇದ್ರೆ ನಾವು ಅದನ್ನೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಗಾಜಾ ಪಟ್ಟಿಯ ಧ್ವಂಸದ ಬಗ್ಗೆ ಟ್ರಂಪ್ ಅವರನ್ನ ಕೇಳಿದಾಗ ಉತ್ತರಿಸಿದ ಅವರು, ಗಾಜಾ ಎಂದಿಗೂ ಯಶಸ್ವಿಯಾಗಿಲ್ಲ, ಇದು ಸಂಪೂರ್ಣ ಧ್ವಂಸವಾದ ಸ್ಥಳ. ನಾವು ಸರಿಯಾದ ಸ್ಥಳವನ್ನ ಕಂಡುಕೊಂಡು ಅಲ್ಲಿ ಸಾಕಷ್ಟು ಹಣವನ್ನ ಹೂಡಿ ಅದನ್ನ ಚೆನ್ನಾಗಿ ಕಾಣುವಂತೆ ಮಾಡಿದ್ರೆ ಗಾಜಾ ಈಗಿರೋದಕ್ಕಿಂತ ಉತ್ತಮವಾಗಿರುತ್ತೆ, ಅಲ್ಲಿನ ಜನ ಗಾಜಾವನ್ನ ಬಿಡಲು ಉತ್ಸುಕರಾಗ್ತಾರೆ ಅಂತ ನಾನು ಭಾವಿಸ್ತೇನೆ ಅಂತ ಹೇಳಿದ್ದಾರೆ. ಟ್ರಂಪ್ರ ಈ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತವಾಗೋದು ಖಚಿತ. ನಾವು 21ನೇ ಶತಮಾನದಲ್ಲಿದ್ದೇವೆ, ವಸಾಹತುಶಾಹಿ ವ್ಯವಸ್ಥೆ ಈಗ ಇಲ್ಲ ಅಂತೆಲ್ಲ ವಿಶ್ವವಿಡೀ ಹೇಳ್ತಿರುವಾಗ ಮೂಲತಃ ಉದ್ಯಮಿಯಾಗಿರುವ ಅಧ್ಯಕ್ಷನೊಬ್ಬನ ವಸಾಹತು ಮನಸ್ಥಿತಿ ಬಯಲಾಗ್ತಿದೆ. ಗಾಜಾ ಜೊತೆ ನಿಂತಿರುವ ದೇಶಗಳು ವಿರೋಧ ವ್ಯಕ್ತಪಡಿಸೋದು ಹೇಗೂ ಖಚಿತ. ಆದ್ರೆ ತನ್ನ ಸಾರ್ವಭೌಮತೆಯನ್ನ ಅಮೆರಿಕಾಗೆ ಒಪ್ಪಿಸಿರುವ ಅಮೆರಿಕಾದ ವಸಾಹತಿನ ತರವೇ ನಡೆದುಕೊಳ್ತಿರುವ ಇಸ್ರೇಲ್ ಈ ಕುರಿತು ಏನ್ ಹೇಳುತ್ತೆ ಅನ್ನೋದನ್ನ ನೋಡ್ಬೇಕಿದೆ. ಗ್ರೇಟರ್ ಇಸ್ರೇಲ್ ಅಂತ ಹೇಳ್ಕೊಂಡು ಮಧ್ಯಪ್ರಾಚ್ಯದ ಮೇಲೆ ಕಣ್ಣಿಟ್ಟಿರುವ ಇಸ್ರೇಲ್ ಗಾಜಾವನ್ನ ನಾವು ವಶಪಡಿಸಿಕೊಳ್ತೇವೆ ಅಂತ ಹೇಳುವ ದೂರದ ಅಮೆರಿಕಕ್ಕೆ ಹೇಗೆ ಪ್ರತಿಕ್ರಿಯಿಸಲಿದೆ ಅನ್ನೋದನ್ನ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.